ನಿಮಗೆ ನಾನು ಹೇಳ್ಬೇಕಾಗಿರೋದು about Darshan. What a wonderful boy. ನೋಡಕ್ಕೆ ಏನ್ ಮುದ್ದಾಗಿದೆ ನೋಡಿ, tall fellow, well built, handsome, good actor too. ನಾನು ತುಂಬಾ ಸಿನಿಮಾ ನೋಡಲ್ಲ. ಆ ಒಂದು ಯಾವುದೋ ನಮ್ಮ ಪ್ರೀತಿಯ ರಾಮು ಅಂತ ಅಂತ ಒಂದು ಸಿನಿಮಾ, ಅದೊಂದು ಸಿನಿಮಾ ನೋಡಿದ್ದೆ. ನನ್ ಪೂರ್ತಿ ಸಿನಿಮಾ ನೋಡಕ್ಕಾಗಲ್ರಿ, ಮೂರು ಗಂಟೆ ಹೊತ್ತು ಯಾರು ಕೂತ್ಕೊಂಡು ನೋಡ್ತಾರೆ. But Darshan was is a good actor. ಅಂದ್ರೆ ಏನಾದ್ರೂ ಒಂದು ಕಮಿಟ್ ಆದ ಅಂದ್ರೆ ಮಾಡ್ತಾನೆ. ಆದ್ರೆ ಈ ಹುಡುಗನ್ಗೆ ಯಾಕ್ರಿ ಆ ಹೆಂಡತಿ ನೋಡಿ ಚಟ? ಒಂದ್ಸಲ ಅಂತೂ ಗಲಾಟೆ ಮಾಡ್ಕೊಂಡ ಮಾಡ್ಕೊಂಡ ಮಾಡ್ಕೊಂಡು ನಿಮ್ಗೆ ಗೊತ್ತೋದು, ಆ ಹುಡುಗಿ ಕೈಯನ್ನ ಕಾರ್ ಡೋರ್ಗಿಟ್ಟು ಡೋರ್ ಹಾಕಿ ರಪ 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 ಅಂತ ಕೈ ಮುರ್ದಾಕ. He went jail. ಬುದ್ಧಿ ಬಂತ ನೋಡಿ. ಇವ್ರು ಹೆಂಗಿರ್ತಾರೆ ಅಂತಂದ್ರೆ ಇವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಬರಬಾರದ ಕಾಲದಲ್ಲಿ ಬರಬಾರದ ರೀತಿಯಲ್ಲಿ ಬರಬಾರದ ದುಡ್ಡು ಬಂದ್ರೆ ಹಿಂಗಾಗುತ್ತೆ. ರೇ, ನಮ್ಮ ಅಣ್ಣ ಅವರು ರಾಜ್ಕುಮಾರ್ ಅವರು ಅಷ್ಟು ವರ್ಷ ಅಷ್ಟು ವರ್ಷ ಅಷ್ಟು ವರ್ಷ ಇಂಡಸ್ಟ್ರಿಯಲ್ಲಿದ್ರು, ಎಷ್ಟು ಸಿನಿಮಾಗಳನ್ನು ಮಾಡಿದ್ರು, ಯಾರಿಗಾದ್ರು ಒಂದು ಕಪಾಳ ಕೊಡ್ದ? ನೋ. ಒಂದು ಘನತೆ ಇತ್ತು. ರಾಜ್ಕುಮಾರ್ ಸಿನಿಮಾ ನೋಡ್ತಾ ಇದ್ರೆ ನಾವು ರಾಜ್ಕುಮಾರ್ ತರ ಆಗ್ಬೇಕು, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು, ಹೆಂಡತಿನ ಚೆನ್ನಾಗಿ ನೋಡ್ಬೇಕು, ನಮ್ಮ ಸಂಸಾರ ಆನಂದ ಸಾಗರ. ಏ ನಮ್ಮ ಉದಯ್ ಕುಮಾರ್ ಹೆಂಗಿದ್ರು, ಕಲ್ಯಾಣ್ ಕುಮಾರ್ ಹೆಂಗಿದ್ರು, ಬೇಡ ನರಸಿಂಹರಾಜು ಹೆಂಗಿದ್ರು. They were wonderful people. ಅವ್ರು ಯಾರು ಹೆಂಡತಿ ನೋಡುತ್ತಿರ್ಲಿಲ್ಲ ಸರ್. ಇವ್ರು ಹೆಂಗ್ ಮಾಡಿ ಈ ವಿಜಿ ಗಲಾಟೆ ನಿಮ್ಗೆ ಗೊತ್ತು. ಇವ್ರ ಅವನ್ ಬ್ಲಾಕ್ ಕೋಬ್ರಾ, ಏಯ್ ಕರಿ ಗೊಬ್ಬರ ಕುತ್ಕೊಳ, ಎಷ್ಟ್ ಜನರನ್ನ ಮದುವೆ ಆಗ್ತೀಯ? ಆ ಹೆಂಡ್ತಿನ್ ಬಿಡ್ತಾನೆ, ಇನ್ನೊಬ್ಬ ಹೆಂಡ್ತಿನ್ ಕಟ್ಕೊಂತಾನೆ, ಇವನು ಜೈಲ್ ಗಿರಾಕಿನೇ. ಈ ಹುಡುಗರಿಗೆ ಏನಾಗಿದೆ? Lived happily. ಚೆನ್ನಾಗಿ ಒಂದು ಮಾರ್ಕೆಟ್ ಇದೆ, ಇನ್ಕಮ್ ಇದೆ, ಒಳ್ಳೆ ಜೀವನ ಇದೆ. ಅದ್ ಬಿಟ್ಟ ಯಾವ ಪವಿತ್ರ ಗೌಡ ಅಂತ ಈ ದರ್ಶನ್ ಆ ಅಮ್ಮನ ಜೊತೆಗೆ. We must ನೋಡಿ, ನಮ್ಮ ಪರ್ಸನಲ್ ಲೈಫ್ನ ಕೂಡ ನಾವು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ದರ್ಶನ್ ತರದ ಹುಡುಗರು ಇದನ್ನ ಅರ್ಥ ಮಾಡ್ಕೋಬೇಕು. ಮೊನ್ನೆ ಏನ್ ಮಾಡಿದಾನೆ, ಕುಡಿದು ಬಂದು ಮತ್ತೆ ಆ ಹುಡುಗಿ ಹಿಡ್ಕೊಂಡು ಹೊಡೆದ್ಯಾನೆ ವಿಜಯಲಕ್ಷ್ಮಿನ. ವಿಜಯಲಕ್ಷ್ಮಿ ಕೂಡ ದೂರದರ್ಶನ ಅಂದ್ರೆ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು. She was an anchor. ನಾನು ಅಲ್ಲಿಗೂ ವಿಚಾರಿಸಿದೆ, ಏನಿದು ಗಲಾಟೆ ಅಂತ. ಆಕೆ ಈ ಗಲಾಟೆ ಆಗಿರೋದು ನಿಜ ಅಂತ ಎಲ್ಲೂ ಹೇಳಲ್ಲ.
ಒಬ್ಬರ ಹತ್ರ ಹೇಳ್ಕೊಂಡಿದ್ದಾಳೆ, ಇಲ್ಲ ಅಣ್ಣ ಅವು ಫೋನ್ ಮಾಡಿದಾಗ ಕಲೆಕ್ಷನ್ ಹೆಂಗಿದೆ, ಕುರುಕ್ಷೇತ್ರ ಪಿಕ್ಚರ್ ಹೆಂಗ್ ಹೋಗ್ತಾ ಇದೆ ಏನು ಅದು ವಿಚಾರಿಸ್ಯಾರೆ. ಅವರು ಈ ಕೆನ ಕೇಳಿದ್ದಾರೆ, ಏನಮ್ಮ ಗಲಾಟೆ ಮತ್ ಬಂದು ಹೊಡೆದಂತೆ ಯಾಕೆ? ಯಾ ಗಂಡ ಹೆಂಡತಿ ಜಗಳ ಅಣ್ಣ ಇದ್ದೇ ಇರುತ್ತಲ್ಲ ಅಂತ. ಗಂಡ ಹೆಂಡತಿ ಜಗಳ ಯಾಕ್ರಿ ಬೀದಿಗೆ ಬರ್ಬೇಕು? ಅಲ್ಲೋಗಿ ಅಪಾರ್ಟ್ಮೆಂಟ್ ಹುಡುಗಿ ನಿಂತ್ಕೊಂಡು ಹೊಡೆದು, ರವಿಶಂಕರ್ ಅಂತ ಪಾಪ ಇನ್ನೊಬ್ಬ ಆಕ್ಟರ್, ಗುಡ್ ಕಾಮಿಡಿಯನ್, ಆ ಹುಡುಗ ಬಿಡ್ಸಕ್ ಹೋದ್ರೆ ಅವನ್ ಬಂದ ಎರಡು ತೊಟ್ಟಿ. Darshan, I am telling you with all love, ಏ ವಾಟ್ಸಂಟ ಅಲ್ಲ, ಇದನ್ನೆಲ್ಲ ಬಿಡಪ್ಪ, don't do this, live happily. Pavithra ಗೌಡನೋ ಇನ್ನೊಬ್ಳಾರೋ ಮತ್ತೊಬ್ಳಾರೋ ಯಾರ ಜೊತೆಗಾರು ಇರು, have a settlement. ಈ ಪ್ರಾಬ್ಲಮ್ ಏನಂದ್ರೆ ದರ್ಶನ್ದು ವಿಜಯಲಕ್ಷ್ಮಿ ಹೆಸರಲ್ಲಿ ತುಂಬಾ ಕೋಟಿಗಟ್ಟಲೆ ಆಸ್ತಿ ಮಾಡಿಟ್ಟ. ಅವಾಗ ಅವಾಗ ಇಬ್ಬರ ಮಧ್ಯೆ ಲವಿ ಡವಿ ಲವಿ ಡವಿ ಚಾವ ನಡೀತಾ ಇತ್ತಲ್ಲ, ಅವಾಗ ಮಾಡಿಟ್ಟಿರೋ ಆಸ್ತಿ ಅದನ್ನು ವಾಪಸ್ ಕೊಡು ಅಂತೇಳಿ ದರ್ಶನ್ ಕೊಡಕ್ಕಿಲ್ಲ ಹೋಗಂತ ಆಯಮ್ಮ. ಏ ಜಗಳ ಆಡ್ತಾರ್ರಿ, ನಮ್ಗೇನು ಇದೇ ಕೆಲ್ಸನ ಪೇಪರ್ನವ್ರಿಗೆ, ಟಿವಿ ಅವ್ರಿಗೆ, ಯೂಟ್ಯೂಬ್ನವ್ರಿಗೆ. ಅಯ್ಯೋ ಇವ್ರನ್ನ ತೋರಿಸಿ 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 ನಾವು ಸುಸ್ತಾಗಿ. ಏ ಒಂದ್ಸಲ ಒಂದು ಇಂಪಾರ್ಟೆಂಟ್ ಘಟನೆ ನಡೀತು, ನಿಮ್ಗೆ ಹೇಳ್ಬೇಕು. ನನ್ನನ್ನ ಒಬ್ನು ಸುರೇಶ ಅಂತ ಒಬ್ನು ಕಾಂಟ್ಯಾಕ್ಟ್ ಮಾಡ. ಏನಪ್ಪಾ ಸರ್, ನಾನು ಸರ್ ಸುರೇಶ. ಓಹೋ, ಏನಪ್ಪಾ ನೀವು ಯಾವ ಸುರೇಶ? ದೇಶಭಕ್ತ ಸುರೇಶ, ಸ್ವಾತಂತ್ರ್ಯಗಾರ, ಸ್ವಾತಂತ್ರ್ಯ ಹೋರಾಟಗಾರ ಸುರೇಶ, ಯಾವ ಸುರೇಶ? ಇಲ್ಲ ಸರ್, ನಾನು ಚಿದಂಬರ್ ಶೆಟ್ಟಿ ಮರ್ಡರ್ ಕೇಸ್ನಲ್ಲಿ ಇದ್ನಲ್ಲ ಆ ಸುರೇಶ. ಓಹೋ ವೀರಾಧಿ ವೀರ ಬಾಪ, ಏನ್ ಸಮಾಚಾರ? ಏನಲ್ಲ ಸರ್, ಅದನ್ನೆಲ್ಲ ಬಿಟ್ಬಿಟ್ಟೆ ಸಾರ್. ಅವನ್ನೇನು ಸಾರ್ ಬೆಳಗ್ಗೆ ಎತ್ತಾಕೊಂಡೋಗಿ ಹೊಡೆದ್ವಿ. ಯಾರನ್ನ? ಚಿದಂಬರ್ ಶೆಟ್ಟಿ. ನೀವು ಓದ್ಬೇಕ್ರಿ ಅದು. ನಾನು ಯಾವ ಕಾಲಕ್ಕೆ ಬರೆದೆ ಚಿದಂಬರ್ ಶೆಟ್ಟಿ ಮರ್ಡರ್ ಕೇಸ್ ಅಂತ. ಇವನು ಆಟೋ ಮೋಹನ ಈ ಗ್ಯಾಂಗ್ನವರು ಬೆಳಗ್ಗೆ ಬೆಳಗ್ಗೆ ಎದ್ದು ಕುಡಿದ್ರು, ಆ ಚಿದಂಬರ್ ಶೆಟ್ಟಿನ ಎತ್ತಾಕೊಂಡೋದ್ರು, ಅವನನ್ನ ರೀಪೀಸ್ ಪಟ್ಟಿ ರಪ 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 ಹೊಡೆದು ಸರ್ ಲಾಸ್ಟ್ ಹೊಡೆ ಹೊಡೆಯೋದು ನಾನೇ ಸರ್, ನಾನೇ ಸುರೇಶ. ಒಂದು ತಗೊಂಡು ದೊಣ್ಣೆ ತಲೆ ಮೇಲೆ ಬಿಟ್ಟೆ, ಅಪ್ಪ ರಾಘವೇಂದ್ರ ಸ್ವಾಮಿ ಅಂತ ಕೂಗಿದವನು ರಪ್ ಅಂತ ನೆಲಕ್ಕೆ ಬಿದ್ದ. ನನ್ಗೆ ಯಾಕೋ ಒಂದು ಎಡಗಣ್ಣು ಹೊಡಿತಾ ಇತ್ತು ಸರ್. ಏನು ನಮ್ಮನೆ ದೇವರು ರಾಘವೇಂದ್ರ ಸ್ವಾಮಿನೇ ಸಾರ್, ಇವನ್ ನನ್ನ ಏಟಿಗೆ ಬಿದ್ದು ಸತ್ತ ಸಾರ್, ಹೊಡೆದ್ ನಾನೇ. ಓ ಅಯ್ಯೋ ಸುರೇಶ, ಯಾಕಪ್ಪ ಹೊಡಿತೀಯ? ನೋಡಿ, ಇವ್ರ ಜೊತೆ ಎಲ್ಲ ಮಾತಾಡ್ತೀನಿ, ಇಂಟ್ರಾಕ್ಟ್ ಮಾಡ್ತೀನಿ. ರೌಡಿಗಳು, ಕೊಲಗಡಕರು, ಈ ಪಾಲಿಟಿಷಿಯನ್ಸ್ ಹತ್ರ ಮಾತಾಡ್ದಂಗೆ ಅವ್ರ ಹತ್ರನೂ ಮಾತಾಡ್ತೀನಿ. ಅದಿರ್ಲಿ, ಏನಾಯ್ತು, ಸುರೇಶ ಒಂದು ಸಿನಿಮಾದಲ್ಲಿ ನನಗೊಂದು ಪಾತ್ರ ಮಾಡಿ ಸರ್. ನಾನು ಯಾವ ಯಾರು ಕರೆದ್ರು ಹೋಗಲ್ಲ ಸಾಮಾನ್ಯ ಸಿನಿಮಾ ಗಿನಿಮಾ ಕಟ್ಕೊಂಡು ನನ್ಗೆ ಏನಾಗಬೇಕಾಗಿದೆ, ನನ್ನ ಪ್ರಪಂಚ ಇದೆ, ನಾನು ಬರಹ ಬರಹಗಾರ ನಾನು. ಆಯ್ತು ಅಂತ ಒಪ್ಕೊಂಡೆ ಹೋದೆ. ಒಂದು ಸಣ್ಣ ರೋಲ್ ಅದು, ಪತ್ರಕರ್ತನ ರೋಲು. ಅದರಲ್ಲಿ ಲಾಕಪ್ಪಲ್ಲಿ ಓಂ ಪ್ರಕಾಶ್ ರಾವ್.
ಅದು ಇನ್ನೊಂದು ಕ್ಯಾರೆಕ್ಟರ್ ರೀ, ನೋಡ್ಬೇಕು ನೀವು. ಓಂ ಪ್ರಕಾಶ್ ರಾವ್ ಅವನಿದ್ದ, ಅವನೇ ಡೈರೆಕ್ಷನ್. ಆ ಸಿನಿಮಾ ರಿಲೀಸ್ ಆಗಲಿಲ್ಲ. ಹ್ಮ್ ಓಂ ಪ್ರಕಾಶ್ ರಾವ್ ಕೇಳಿದೆ, ಏ ಬರೋ ಇಲ್ಲಿ, ಏನು ಏನಣ್ಣ ನೀ ಯಾಕೋ ಐದು ಆರು ಮದುವೆ ಆಗ್ತೀಯ? ಅವನು ನನಗೆ ಆಶ್ಚರ್ಯ, ಐದು ಮದುವೆನೋ ಆರು ಮದುವೆನೋ ಆಗಿದ್ದಾನೆ, ಯಾಕಪ್ಪ ಆಗ್ತೀಯ? ಸ್ವಲ್ಪ ನಾನು ಸುಮ್ಮನೆ ನೋಡ್ದ, ಆಮೇಲೆ ಪರ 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 ಹೊರತಲ್ಲ ಕೇಳ್ಕೊಂಡ. ನೀವು ನೋಡೋದು ಬಹಳ ವಿಚಿತ್ರವಾಗಿರೋ ಶೂಟಿಂಗ್ ಟೈಮಲ್ಲಿ ಜೇಬಲ್ ಕಾಫಿ ಇಟ್ಕೊಂಡಿರ್ತಾನೆ. ಈ ಯಾರಾದ್ರೂ ಜೇಬಲ್ ಕಾಫಿ ಕಪ್ ಇಟ್ಕೊಂಡಿರ್ತಾರ? ಇನ್ನೊಂದು ಜೇಬಲ್ ಚಪಾತಿ ಇಟ್ಕೊಂಡಿರ್ತಾನೆ. ಆ ತಿಂತಾ ಇರ್ತಾನೆ, ಕಾಫಿ ಕುಡಿತಾ ಇರ್ತಾನೆ. ಆ ಮೈಕ್ ಇಟ್ಕೊಂಡು ಏ ಎಲ್ಲ ಆ ಹೀರೋಯಿನ್ನ ಬೈತಿರ್ತಾನೆ. ಅವನು ವಿಚಿತ್ರ ಹುಡುಗ, ಅವನು ಅವನು ಟ್ಯಾಲೆಂಟೆಡ್. ಇವರೆಲ್ಲ ಟ್ಯಾಲೆಂಟ್ ಇಲ್ದಿರೋರಲ್ಲ, ಇವ್ರು ಟ್ಯಾಲೆಂಟ್ ಇದೆ, ಅದ್ರ ಜೊತೆಗೆ ಈ ವಕ್ರನೂ ಇದೆ. ತಲೆ ಎಲ್ಲ ಕೆರ್ಕೊಂತ ನಾನು ಹೇಳಿದೆ, ಅದೆಲ್ಲ ಮಾಡ್ಬಿಡಪ್ಪ, ಏನ್ ಯಾಕಪ್ಪ ಮದುವೆ ಆಗ್ತೀಯ ಅವ್ರನ್ನ? ಅಣ್ಣ ಅಂದ, ಏನು ನನಗೆ ಅವ್ರನ್ನ ಕಂಡ್ರೆ ತುಂಬಾ ಕರುಣೆ ಅಣ್ಣ, ಅದಕ್ಕೆ ಮದುವೆ ಆಗ್ತೀನಿ. ಬಡ್ಡಿ ಮನೆ ಯಾರಾದ್ರೂ ಕರುಣೆ ಬಂದ್ರೆ ಮದುವೆ ಆಗ್ತಾರನ್ರಿ? ನೋಡಿ, ಇವರೆಲ್ಲ ಹಿಂಗೆ ಈ ಕ್ಯಾರೆಕ್ಟರ್ಗಳನ್ನ ಸ್ಟಡಿ ಮಾಡ್ತಾ ಇದ್ದೆ ಇನ್ನೊಂದು ಅದ್ಭುತವಾದ ಪುಸ್ತಕ ಬರೀತೀನಿ. ಆಮೇಲೆ ಯಾರೋ ಪುಣ್ಯಾತ್ಗಿತ್ತಿ ನನಗೆ ಫೇಸ್ಬುಕ್ ಅಲ್ಲಿ ಒಂದು ಹಂದು, ಏನು ಯಾರಾದ್ರೂ ಸತ್ತರೆ ತಕ್ಷಣ ನೀನೊಂದು ಪುಸ್ತಕ ಬರೆದು ದುಡ್ಡು ಮಾಡ್ಬಿಟ್ಯಾ? ಉತ್ತರ ಕೊಟ್ಟೆ, ಹೌದಮ್ಮ, ಯಾರಾದರೂ ಸತ್ತರೆ ತಕ್ಷಣ ಪುಸ್ತಕ ಬರೆದು ದುಡ್ಡು ಮಾಡ್ತೀನಿ ನಾನು. ಪುಲ್ವಾಮಾದಲ್ಲಿ ನಲವತ್ತು ಜನ ನಮ್ಮ ವೀರ ಯೋಧರು ಒಬ್ಬ ಟೆರರಿಸ್ಟ್ನ ಕಾರಣದಿಂದಾಗಿ ಸತ್ತು ಛಿದ್ರ ಆಗೋಗ್ಬಿಟ್ರು. ನಾನು ಹೋದೆ, ಮಧ್ಯರಾತ್ರಿ ವಿಷಯ ಗೊತ್ತಾಯ್ತು, ತಕ್ಷಣ ಏರೋಪ್ಲೇನ್ ಹತ್ತದೆ. I went to Srinagar, I went to Pulwama. ಅಲ್ಲಿ ಕೂತ್ಕೊಂಡು ಗ್ರೌಂಡ್ ರಿಪೋರ್ಟ್ ಮಾಡಿದೆ ಕಣ್ರೆ. ದಿಗ್ವಿಜಯ ಟಿವಿಯ ಸಂಕೇಶ್ವರ್ ಅವ್ರು ಹೇಳಿದ್ರು, ಸರ್ ನೀವು ಹೋಗ್ರಿ, ನೀವು ಮಾಡ್ರಿ ನೀವು ಅಂತ. ರೈಟ್ ಬಂದೆ, ಪುಸ್ತಕ ಬರ್ದೆ. ಏನಮ್ಮ ಅವತ್ತು ಒಂದು ಮಾತು ಭೇಷ್ ಬೆಳಗೆರೆ ಅಂತ ನೀನು ಅಂದ್ಯ. ಫೇಸ್ಬುಕ್ ಅಲ್ಲಿ ಕೂತ್ಕೊಂಡು ತಲಾಟೆ ಮಾಡೋದಲ್ಲ, ನೀನು ಓದಬೇಕು, ತಿಳ್ಕೋಬೇಕು, ನಿನ್ನ ಜ್ಞಾನವನ್ನ ವಿಸ್ತಾರ ಮಾಡ್ಕೋಬೇಕು. You must be a good intelligent reader. ಬುದ್ಧಿ ಬುದ್ಧಿ ಸರಿಯಾಗಿ ಇಟ್ಕೊಳ್ಳಮ್ಮ ಅಂತ ಅಡ್ವೈಸ್ ಮಾಡಿದೆ. ಆಮೇಲೆ ಫೇಸ್ಬುಕ್ ಅಲ್ಲಿ ಆಕೆ ಬಗ್ಗೆ ಏನೋ ಬರ್ತು, ಯಾತೋ ಆಯ್ತು, ಅದೆಲ್ಲ ಬಿಡಿ. ನಾವು what I say, ಒಬ್ಬ ಪತ್ರಕರ್ತ ಯಾವುದಕ್ಕೆ ರಿಯಾಕ್ಟ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ಒಂದು ಘಟನೆ ನಡೆಯುತ್ತೆ, ಜನ ಕಾಯ್ತಾ ಇರ್ತಾರೆ, ಏ ಈ ವಾರ ನೋಡ Ravi Belagere ಹೇಳೇ ಹೇಳ್ತಾನೆ, ಅವನ್ ಬಾಯಿನ ಯಾರು ಮುಚ್ಚಕ್ಕಾಗಲ್ಲ ಅಂತ. ಎಸ್, ನಾನು ಅದಕ್ಕೆ ರಿಯಾಕ್ಟ್ ಮಾಡಬೇಕು. ಏ ಬನ್ನಿ ಸಾರ್, ನನ್ನ ಆಫೀಸಿಗೆ ಬನ್ನಿ, ಯಾವ ನಿಮ್ಮ ಏಜೆಂಟ್ ಇದ್ರೆ ಅಲ್ಲಿ ಕೇಳಿ, my book Siddharth is available. ಮೂರನೇ ಸಲ ಪ್ರಿಂಟ್ ಮಾಡ್ತಾ ಇದ್ದೇನೆ, ರೀಪ್ರಿಂಟ್ ಆಗ್ತಾನೆ ಇರುತ್ತೆ, ಆಗ್ತಾನೆ ಇರುತ್ತೆ. ಎಸ್, ನನ್ನನ್ನ ಜನ ಕಾಯ್ಬೇಕು, ಕಾಯ್ತಾರೆ. ನನಗೆ ಬೆಂಬಲ ಯಾರೂ ಇಲ್ಲ, ಜಾತಿಗಳನ್ನ ನಾನ್ ನಂಬೋದೇ ಇಲ್ಲ. ನಾನು ಏಕಂ ಆದಿತ್ಯಂ, ಗಾಳಿಗೆ ನಿಂತು ಬಿಟ್ಟಿದ್ದೀನಿ. ಯಾರು ಏನ್ ಮಾಡ್ತಾರೆ ಮಾಡಿ. ನನ್ನ ತಂಟೆಗೆ ಬಂದ್ರೆ ಏನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. What I say is, ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡಿಕೊಂಡು ಈ ಸಮಾಜದ ಆಗು ಹೋಗುಗಳಿಗೆ ನಾವು ರಿಯಾಕ್ಟ್ ಮಾಡಬೇಕು. ಪತ್ರಕರ್ತರು ಅಂತಂದ್ರೆ ಅದು ನಮ್ಮ ಕೆಲಸನೇ. ಅದು ಏನೋ ತೋರಿಸೋದು, ಏನೋ ಮಾತಾಡೋದು, ಏನೋ ಬರೆಯೋದು ಅಲ್ಲ. We are responsible. ನಾವು ಈ ಸಮಾಜಕ್ಕೆ ಉತ್ತರದಾಯಿಗಳು. ಈ ಸಮಾಜ ನಮ್ಗೆ ಏನ್ ಕೊಡ್ಬೇಕು ಎಲ್ಲ ಕೊಟ್ಟಿದೆ, ಇದಕ್ಕಿಂತ ಜಾಸ್ತಿ ಕೊಟ್ಟಿದೆ ಅಲ್ರಿ. ಈ ಅವಿವೇಕಿಗಳು ಯಾರು ದುಡ್ಡು ಕೊಡ್ತಾರೆ? ಈ ಓಂ ಪ್ರಕಾಶ್ ರಾವ್ಗೆ, ಈ ವಿಜಿಗೆ, ದರ್ಶನ್ಗೆ, ಇವ್ರಿಗೆಲ್ಲ ಏನು ಅಂತ ದುಡ್ಡು ಕೊಡ್ಬೇಕು? ನಮ್ಮ ಮೆಚ್ಚುಗೆ ಇದೆ, ಅವ್ರಿಗೆ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ಇವತ್ತು ಯಾರು ಇಲ್ಲ ಹೇಳಿ, ಎಲ್ರಿಗೂ ಬೀದಿಗೊಬ್ಬನು ಹೀರೋ, ಬೀದಿಗೊಬ್ಬ ಅಭಿಮಾನಿ. ಆದರೆ ನಾನು ಒಬ್ಬ ಪತ್ರಕರ್ತನಾಗಿ ನನ್ನ ಜವಾಬ್ದಾರಿಯನ್ನ ಅರಿತು ಕೆಲಸ ಮಾಡ್ತೀನಿ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಬ್ಯಾಟಲ್ ಆದಾಗ ಹೋದವನು ನಾನು ಸ್ವಾಮಿ, ಯಾರೂ ಹೋಗಲಿಲ್ಲ. ಹೋದ ಏಕೈಕ ಕನ್ನಡಿಗ ಪತ್ರಕರ್ತನು. ಪುಲ್ವಾಮಾದಲ್ಲಿ ಬ್ಲಾಸ್ಟ್ ಆಗಿ ನಮ್ಮ ಯೋಧರು ಛಿದ್ರ ಛಿದ್ರಗೊಂಡು ಸತ್ತೋದಾಗ ಹೋದ ಏಕೈಕ ಪತ್ರಕರ್ತ ನಾನು. Yes, it's my commitment. ನನಗೆ ಈ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ನಮ್ಮ ಊರುಗಳ ಬಗ್ಗೆ ನನಗೆ ಗೌರವ ಇದೆ, ಪ್ರೀತಿ ಇದೆ, ಅಭಿಮಾನ ಇದೆ. ಅವ್ರಿಗೆ ಏನಾದ್ರು ಆಗುತ್ತಾ ಅಂತ ಭಯ ಆಗುತ್ತೆ. ಉತ್ತರ ಕರ್ನಾಟಕದಲ್ಲಿ ನೆರೆ ಬಂತು ಅಂದ ಕೂಡಲೇ ಜೀವ ತಲ್ಲಣಿಸುತ್ತೆ ರೀ. ಕೊಡಗಿನಲ್ಲಿ ನೆರೆ ಹಾವಳಿ ಅಂತಂದ್ರೆ ಜೀವ ತಲ್ಲಣಿಸುತ್ತೆ. ಹತ್ತಾರು ಜನ ನಾ ನಾಪತ್ತೆ ಆಗಿದ್ದಾರೆ, ಸತ್ತೋಗಿದ್ದಾರೆ. ನಾವು ಮಿಡಿಬೇಕು, ನಾವು ಅದಕ್ಕೆ ರಿಯಾಕ್ಟ್ ಮಾಡಬೇಕು. ಅದು ನನ್ನ ನನ್ನ ಪರ್ಸನಲ್ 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 ಕೆಲಸ. ವೈಯಕ್ತಿಕವಾಗಿ ನನ್ನ ಬದುಕಿನಲ್ಲಿ ನಾನು ಅನ್ಹ್ಯಾಪಿ ಮ್ಯಾನ್. ನನ್ನ ಮಗಳು ದೊಡ್ಡವಳು, ನೀವು ನೋಡ್ಬೇಕು. She is a very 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 beautiful reporter, responsible reporter. Indian ಎಕ್ಸ್ಪ್ರೆಸ್ನಲ್ಲಿ ಆ ಹುಡುಗಿ ಒಂದು ಉತ್ತಮ ಹುದ್ದೆಯಲ್ಲಿದ್ದಾಳೆ. ಎರಡನೇ ಮಗಳು ನನ್ನ ಜೊತೆ ಕೆಲಸ ಮಾಡ್ತಾಳೆ. ನನ್ನ ಓಮನಸೆ ಪತ್ರಿಕೆಯ ಸಹ ಸಂಪಾದಕಿ ಅವಳು. ನನ್ನ ಮಗ ನನ್ನ ದೊಡ್ಡ ಜೀವನದ ಅತಿ ದೊಡ್ಡ ಸಾಧನೆ ಅಂದ್ರೆ ಇದು ಯಾವುದಲ್ಲ, ಪತ್ರಿಕೆನೂ ಅಲ್ಲ, ಟಿವಿ ಅಲ್ಲ, ಮತ್ತೊಂದಲ್ಲ. ನನ್ನ ಜೀವನದ ಬಹಳ ದೊಡ್ಡ ಸಾಧನೆ ಅಂದ್ರೆ ನನ್ನ ಶಾಲೆ, ಪ್ರಾರ್ಥನಾ ಸ್ಕೂಲ್. ಇಲ್ಲಿ ಒಂದು ರೂಪಾಯಿ ಡೊನೇಷನ್ ಇಲ್ಲ, ಜಾತಿ ಕೇಳೋದೇ ಇಲ್ಲ, ಅಪ್ಲಿಕೇಶನ್ ಫಾರಂ ಜಾತಿನೇ ಇಲ್ಲ.
ನನ್ನ ನಾಲ್ಕನೇ ಮಗ ಆ Himavanth is a wonderful boy. ಶಾಲೆಗೆ ಹೋಗ್ತಾ ಇದ್ದಾನೆ, ಪುಟಾಣಿ, ದೊಡ್ಡ ದೊಡ್ಡ ಕಣ್ಣು, ಅಪ್ಪ ಹಂಗಂದ್ರೇನು, ಅಪ್ಪ ಹಿಂಗಂದ್ರೇನು, ಅವ್ನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. Personally I am a very happy man. Happy man ಅಂತ ಏನ್ ಇರ್ತಾನೆ ಅವ್ನು ಹಿಂಗೆ ಹೆಂಡ್ತೀರ್ ನೋಡಿ ಮಾಡ್ಕೊಂಡು ಓಡಾಡಲ್ಲ. Rajkumar was a happy man, Uday Kumar was a happy person, Kalyan Kumar was a ಹಾ ಎಂತ ವಂಡರ್ಫುಲ್ ಆಕ್ಟರ್. ನಾವು ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿದ್ದೀವಿ. ಇವ್ರು ಯಾಕೆ ಹಿಂಗೆ ನೆಮ್ಮದಿ ಇರಕ್ಕಾಗಲ್ಲ, ಸ್ಟೂಪಿಡ್ ಫೆಲೋಸ್. ಹಾಗಂತ ಹೇಳ್ತಾ ನಾನು ಈ ವಾರದ ನನ್ನ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ನಮಸ್ಕಾರ ಹೇಳ್ತಾ ಇದ್ದೀನಿ. ನಿಮಗೆ ಒಳ್ಳೇದಾಗ್ಲಿ, ಈ ವಾರ ನಿಮಗೆ ಎಲ್ಲ ಸಂತೋಷವೂ ಸಿಗ್ಲಿ. ಸರಿ, ಮತ್ ಮಾತಾಡೋಣ. ನನ್ನ ಯೂಟ್ಯೂಬ್ ಬೆಲ್ ಬೆಳಗ್ಗೆ ಬೆಳಗರೆ ನೋಡ್ತಾ ಇರಿ. ನಮ್ಗೆ ಅಲ್ಲೊಂದು ಬಟನ್ ಇರುತ್ತೆ, ಆ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ರವಿ ಬೆಳಗೆರೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕು ನೀವು. ನಾನು ತಪ್ಪು ಮಾಡಿದ್ರೆ ಏಯ್ ಅವಿವೇಕಿ ಅಂತ ಬುದ್ಧಿ ಹೇಳ್ಬೇಕು.